ಹೂಡಿಕೆಯ ಮೂಲಗಳು ಏನು, ಏಕೆ ಮತ್ತು ಎಲ್ಲಿ? The basics of investments: what, why and where. ಬನ್ನಿ, ಮೆಹಕ್ ಮತ್ತು ಪ್ರಿಯಾಳನ್ನು ಭೇಟಿಯಾಗೋಣ. ಇಬ್ಬರೂ ಒಂದೇ ಸಂಬಳ ಪಡೆಯುತ್ತಾರೆ. ಆದರೆ ಹಣದ ವಿಷಯಕ್ಕೆ ಬಂದಾಗ ಅವರ ಜೀವನವು ತುಂಬಾ ಭಿನ್ನವಾಗಿದೆ. ಮೆಹಕ್ ತನ್ನ ಖರ್ಚುಗಳನ್ನು ನಿರ್ವಹಿಸಲು ಯಾವಾಗಲೂ ಸ್ನೇಹಿತರಿಂದ ಹಣವನ್ನು ಸಾಲವಾಗಿ ಪಡೆಯುತ್ತಾಳೆ. ತನ್ನ ಸಂಬಳದ ಒಂದು ಸಣ್ಣ ಭಾಗವನ್ನು ಸಹ ಉಳಿಸಲು ಅವಳು ಕಷ್ಟಪಡುತ್ತಾಳೆ. ಮತ್ತೊಂದೆಡೆ ಪ್ರಿಯಾ, ಅವಳು ವಿಭಿನ್ನ. ಅವಳಿಗೆ ಎಂದಿಗೂ ಹಣವನ್ನು ಸಾಲವಾಗಿ ಪಡೆಯುವ ಅಗತ್ಯವಿರುವುದಿಲ್ಲ ಮತ್ತು ಶಾಪಿಂಗ್ ಆಗಿರಲಿ, ಹೊರಗೆ ಹೋಗಲಿ ಅಥವಾ ಭವಿಷ್ಯದ ಗುರಿಗಳಿಗಾಗಿ ಉಳಿತಾಯವಾಗಲಿ, ಎಲ್ಲದಕ್ಕೂ ಅವಳ ಬಳಿ ಸಾಕಷ್ಟು ಹಣವಿರುತ್ತದೆ. ಪ್ರಿಯಾಳಿಗೆ ತನ್ನ ಹಣಕಾಸಿನ ಬಗ್ಗೆ ಯಾವುದೇ ಒತ್ತಡವಿಲ್ಲ. ಪ್ರಿಯಾಳ ರಹಸ್ಯವೇನು? ಪ್ರಿಯಾ ಹಣಕಾಸಿನ ಯೋಜನೆ ಮಾಡುತ್ತಾಳೆ. ಅವಳು ನಿಯಮಿತವಾಗಿ ಹಣವನ್ನು ಉಳಿಸುತ್ತಾಳೆ ಮತ್ತು ಹೂಡಿಕೆ ಮಾಡುವ ಮೂಲಕ ಅದನ್ನು ಬೆಳೆಯುವಂತೆ ಮಾಡುತ್ತಾಳೆ. ಉಳಿತಾಯವು ಮೊದಲ ಹೆಜ್ಜೆಯಾಗಿದೆ, ಆದರೆ ಹೂಡಿಕೆಯು ಅವಳ ಹಣವನ್ನು ಕಾಲಾನಂತರದಲ್ಲಿ ಬೆಳೆಯಲು ಸಹಾಯ ಮಾಡುತ್ತದೆ, ಅವಳು ಸಣ್ಣ ಮೊತ್ತದಿಂದ ಪ್ರಾರಂಭಿಸಿದರೂ ಸಹ. ಈ ವಿಡಿಯೋದಲ್ಲಿ ಪ್ರಿಯಾಳಂತೆ ನೀವು ಹೇಗೆ ಉಳಿತಾಯ ಮತ್ತು ಹೂಡಿಕೆಯನ್ನು ಪ್ರಾರಂಭಿಸಬಹುದು ಎಂಬುದನ್ನು ಕಲಿಯುತ್ತೀರಿ. ಉಳಿತಾಯದ ಪಾತ್ರ. ಉಳಿತಾಯವು ಆರ್ಥಿಕ ಸ್ಥಿರತೆಯ ಅಡಿಪಾಯವಾಗಿದೆ. ಇದು ಅನಿರೀಕ್ಷಿತ ವೆಚ್ಚಗಳಿಗೆ ನಿಮ್ಮನ್ನು ಸಿದ್ಧವಾಗಿರಿಸುತ್ತದೆ ಮತ್ತು ಅಲ್ಪಾವಧಿಯ ಗುರಿಗಳನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ಕೆಲವು ಉಳಿತಾಯ ಸಾಧನಗಳನ್ನು ನೋಡೋಣ. ಉಳಿತಾಯ ಖಾತೆಗಳು. ನಿಮ್ಮ ನಿಧಿಗೆ ಸುಲಭ ಪ್ರವೇಶದೊಂದಿಗೆ ಬಡ್ಡಿಯನ್ನು ವಾರ್ಷಿಕವಾಗಿ 3.5ರಿಂದ 4% ಗಳಿಸಿ. ಮರುಕಳಿಸುವ ಠೇವಣಿಗಳು ಆರ್ಡಿಸ್. ನಿಯಮಿತವಾಗಿ ಸ್ಥಿರ ಮೊತ್ತವನ್ನು ಠೇವಣಿ ಮಾಡುವ ಮೂಲಕ ಶಿಸ್ತುಬದ್ಧ ಉಳಿತಾಯ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಇದು ಹೆಚ್ಚಿನ ಬಡ್ಡಿ ದರವನ್ನು ಗಳಿಸುತ್ತದೆ. ಸ್ಥಿರ ಠೇವಣಿಗಳು ಎಫ್ಡಿಸ್. ಪೂರ್ವ ನಿಗದಿತ ಅವಧಿಗೆ ಹಣವನ್ನು ಲಾಕ್ ಮಾಡಲಾಗುತ್ತದೆ. ಇದು ಹೆಚ್ಚಿನ ಬಡ್ಡಿ ದರವನ್ನು ಗಳಿಸುತ್ತದೆ. ಅಪಾಯ ಮುಕ್ತ ಬೆಳವಣಿಗೆಗೆ ಸೂಕ್ತವಾಗಿದೆ. ಆದರೆ ಒಂದು ಸಮಸ್ಯೆ ಇದೆ. ಕಾಲಾನಂತರದಲ್ಲಿ ನಾವು ಖರೀದಿಸುವ ದಿನಸಿ ಅಥವಾ ಬಟ್ಟೆಗಳಂತಹ ವಸ್ತುಗಳ ಬೆಲೆ ಹೆಚ್ಚಾಗುತ್ತದೆ. ಇದನ್ನು ಹಣದುಬ್ಬರ ಎಂದು ಕರೆಯಲಾಗುತ್ತದೆ.
ನಿಮ್ಮ ಹಣವು ಈ ವೆಚ್ಚಗಳಿಗಿಂತ ವೇಗವಾಗಿ ಬೆಳೆಯದಿದ್ದರೆ ಭವಿಷ್ಯದಲ್ಲಿ ಅದು ಕಡಿಮೆ ಮೌಲ್ಯದ್ದಾಗಿದೆ ಎಂದು ಅನಿಸುತ್ತದೆ. ಹಣದುಬ್ಬರವು ಹಣದ ಖರೀದಿ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ನಿಮ್ಮ ಹಣವು ಹಣದುಬ್ಬರ ದರಕ್ಕಿಂತ ವೇಗವಾಗಿ ಬೆಳೆಯದಿದ್ದರೆ ಅದು ಅಪಮೌಲ್ಯಗೊಳ್ಳುತ್ತದೆ. ಉಳಿತಾಯ ಮಾತ್ರವೇ ನಿಮ್ಮನ್ನು ಹಣದುಬ್ಬರದಿಂದ ರಕ್ಷಿಸದಿರಬಹುದು. ಅದಕ್ಕಾಗಿಯೇ ನೀವು ನಿಮ್ಮ ಹಣವನ್ನು ವಿವೇಚನೆಯಿಂದ ಹೂಡಿಕೆ ಮಾಡುವ ಮೂಲಕ ಕೆಲಸ ಮಾಡಬೇಕಾಗಿದೆ. ಹೂಡಿಕೆ ಏಕೆ ಮಾಡಬೇಕು? ಹೂಡಿಕೆಗಳು ನಿಮ್ಮ ಹಣವನ್ನು ಕಾಲಾನಂತರದಲ್ಲಿ ಬೆಳೆಯುವಂತೆ ಮಾಡುತ್ತದೆ, ಆಗಾಗ್ಗೆ ಹಣದುಬ್ಬರ ದರವನ್ನು ಮೀರಿಸುತ್ತದೆ. ಅದು ಮರವನ್ನು ನೆಟ್ಟಂತೆ, ತಾಳ್ಮೆ ಮತ್ತು ಕಾಳಜಿಯಿಂದ ಅದು ದೊಡ್ಡದಾಗಿ ಬೆಳೆಯುತ್ತದೆ ಮತ್ತು ಫಲ ನೀಡುತ್ತದೆ. ಮನೆ ಖರೀದಿಸುವುದು, ವ್ಯವಹಾರವನ್ನು ಪ್ರಾರಂಭಿಸುವುದು ಅಥವಾ ಆರಾಮವಾಗಿ ನಿವೃತ್ತಿ ಹೊಂದುವಂತಹ ದೀರ್ಘಕಾಲೀನ ಗುರಿಗಳನ್ನು ಸಾಧಿಸಲು ಹೂಡಿಕೆಗಳು ನಿಮಗೆ ಸಹಾಯ ಮಾಡಬಹುದು. ಮೊದಲ ಬಾರಿಗೆ ಹೂಡಿಕೆದಾರರಿಗೆ ಸಲಹೆಗಳು. ಹೂಡಿಕೆ ಮಾಡುವುದು ಕಷ್ಟಕರವೆಂದು ತೋರುತ್ತದೆ, ಆದರೆ ಅದನ್ನು ಹೇಗೆ ಸರಳಗೊಳಿಸುವುದು ಎಂಬುದು ಇಲ್ಲಿದೆ. ಸಣ್ಣದಾಗಿ ಪ್ರಾರಂಭಿಸಿ. ನಿಮಗೆ ಅನುಕೂಲಕರವಾದ ಮೊತ್ತದಿಂದ ಪ್ರಾರಂಭಿಸಿ. ವ್ಯವಸ್ಥಿತ ಹೂಡಿಕೆ ಯೋಜನೆ SIP mutual ಫಂಡ್ನಲ್ಲಿ ಪ್ರಾರಂಭಿಸಲು ಉತ್ತಮ ಮಾರ್ಗವಾಗಿದೆ. ವೈವಿಧ್ಯಗೊಳಿಸಿ. ಅಪಾಯವನ್ನು ಕಡಿಮೆ ಮಾಡಲು ನಿಮ್ಮ ಹಣವನ್ನು ವಿವಿಧ ರೀತಿಯ ಹೂಡಿಕೆಗಳಲ್ಲಿ ಹೂಡಿಕೆ ಮಾಡಿ. ಅಪಾಯಗಳನ್ನು ಅರ್ಥಮಾಡಿಕೊಳ್ಳಿ. ಎಲ್ಲ ಹೂಡಿಕೆಗಳು ಸ್ವಲ್ಪ ಮಟ್ಟಿಗಿನ ಅಪಾಯವನ್ನು ಹೊಂದಿರುತ್ತವೆ. ಅದಕ್ಕೆ ಬದ್ಧರಾಗುವ ಮೊದಲು ಅವುಗಳ ಬಗ್ಗೆ ತಿಳಿದುಕೊಳ್ಳಿ. ಮೂಲಭೂತ ಅಂಶಗಳಿಂದ ಪ್ರಾರಂಭಿಸಿ. ಮ್ಯೂಚುವಲ್ ಫಂಡ್ಗಳು ಅಥವಾ ಚಿನ್ನದಂತಹ ಸುರಕ್ಷಿತ ಆಯ್ಕೆಗಳು ಆರಂಭಿಕರಿಗೆ ಒಳ್ಳೆಯದು. ಕಲಿಯುತ್ತಲೇ ಇರಿ. ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಂಶೋಧನೆ ಮಾಡಿ ಅಥವಾ ಸಲಹೆ ಪಡೆಯಿರಿ. ನೀವು ಭವಿಷ್ಯಕ್ಕಾಗಿ ಯೋಜಿಸಿದ್ದೀರಿ ಮತ್ತು ನಿಮ್ಮ ಹಣದ ಮೇಲೆ ನೀವು ನಿಯಂತ್ರಣ ಹೊಂದಿದ್ದೀರಿ ಎಂದು ತಿಳಿದಾಗ ನೀವು ಎಷ್ಟು ಒತ್ತಡ ಮುಕ್ತರಾಗುತ್ತೀರಿ ಎಂದು ಊಹಿಸಿ. ಈಗ ಹೂಡಿಕೆಯ ಆಯ್ಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ಸಂಪತ್ತನ್ನು ಬೆಳೆಸಲು ಕೆಲವು ಜನಪ್ರಿಯ ಮಾರ್ಗಗಳು ಇಲ್ಲಿವೆ. ಮ್ಯೂಚುವಲ್ ಫಂಡ್ಗಳು. ನಿಮ್ಮ ಹಣವನ್ನು ಇತರ ಹೂಡಿಕೆದಾರರೊಂದಿಗೆ ಒಟ್ಟುಗೂಡಿಸಿ ಮತ್ತು ಅದನ್ನು ವೃತ್ತಿಪರರು ನಿರ್ವಹಿಸಲು ಬಿಡಿ. ವ್ಯವಸ್ಥಿತ ಹೂಡಿಕೆ ಯೋಜನೆಗಳೊಂದಿಗೆ SIP ನೀವು ಸಣ್ಣದಾಗಿ ಪ್ರಾರಂಭಿಸಿ ಸ್ಥಿರವಾಗಿ ಸಂಪತ್ತನ್ನು ಬೆಳೆಸಬಹುದು. ಷೇರುಗಳು. ಷೇರುಗಳನ್ನು ಖರೀದಿಸುವುದರಿಂದ ನೀವು ಕಂಪನಿಯ ಭಾಗಶಃ ಮಾಲೀಕರಾಗುತ್ತೀರಿ. ಅವು ಹೆಚ್ಚಿನ ಸಂಭಾವ್ಯ ಆದಾಯವನ್ನು ನೀಡುತ್ತವೆಯಾದರೂ ಅವು ಹೆಚ್ಚಿನ ಅಪಾಯಗಳೊಂದಿಗೆ ಬರುತ್ತವೆ. ಚಿನ್ನ.
ಆರ್ಥಿಕ ಅನಿಶ್ಚಿತತೆಯ ಸಮಯದಲ್ಲಿ ವಿಶ್ವಾಸಾರ್ಹ ಆಯ್ಕೆಯಾಗಿರುವ ಚಿನ್ನವು ಕಾಲಾನಂತರದಲ್ಲಿ ಮೌಲ್ಯದಲ್ಲಿ ಬೆಳೆಯುತ್ತದೆ. ರಿಯಲ್ ಎಸ್ಟೇಟ್: ಇದಕ್ಕೆ ಗಣನೀಯ ಬಂಡವಾಳದ ಅಗತ್ಯವಿದ್ದರೂ, ರಿಯಲ್ ಎಸ್ಟೇಟ್ ದೀರ್ಘಾವಧಿಯಲ್ಲಿ ಉತ್ತಮ ಆದಾಯವನ್ನು ನೀಡುತ್ತದೆ. ನಿಮ್ಮ ಭವಿಷ್ಯದ ಜವಾಬ್ದಾರಿಯನ್ನು ತೆಗೆದುಕೊಳ್ಳಿ. ಉಳಿತಾಯ ಮತ್ತು ಹೂಡಿಕೆಗೆ ತಾಳ್ಮೆ ಮತ್ತು ಸ್ಥಿರತೆ ಅಗತ್ಯ. ಆದರೆ ಅವು ಸುರಕ್ಷಿತ ಭವಿಷ್ಯವನ್ನು ನಿರ್ಮಿಸಲು ಪ್ರಬಲ ಸಾಧನಗಳಾಗಿವೆ. ಸ್ಪಷ್ಟ ಗುರಿಗಳನ್ನು ಹೊಂದಿಸುವ ಮೂಲಕ, ಯೋಜನೆಗಳನ್ನು ರಚಿಸುವ ಮೂಲಕ ಮತ್ತು ಸಾಧ್ಯವಾದಷ್ಟು ಬೇಗ ಪ್ರಾರಂಭಿಸುವ ಮೂಲಕ ಹೂಡಿಕೆ ಶುರು ಮಾಡಿ. ಸಣ್ಣ ಹೂಡಿಕೆ ಮಾಡಲು ನೀವು ಶ್ರೀಮಂತರಾಗಿರಬೇಕಾಗಿಲ್ಲ. ಸರಿಯಾದ ತಂತ್ರದೊಂದಿಗೆ ಸ್ಥಿರ ಕೊಡುಗೆಗಳು ಕಾಲಾನಂತರದಲ್ಲಿ ಗಣನೀಯವಾಗಿ ಬೆಳೆಯಬಹುದು.